ಜಮ್ಮು ಕಾಶ್ಮೀರದ ಉಗ್ರರ ದಾಳಿಯಲ್ಲಿ ನನ್ನ ದೇಶದ ಹಿಂದೂ ಸಹೋದರರ ಮೇಲೆ ನಡೆದಂಥ ದಾಳಿ ತೀವ್ರ ಖಂಡನೀಯವಾದದ್ದು. ಈ ದಾಳಿಯನ್ನು ನಾವು ಕೂಡ ಉಗ್ರವಾಗಿ ಖಂಡಿಸುತ್ತೇವೆ. ಈ ಪ್ರವಾಸಿಗರ ಮೇಲೆ ನಡೆದಂಥ ಈ ದಾಳಿಯನ್ನು ಉಗ್ರವಾದಿಗಳು ಭಾಳಷ್ಟು ಕ್ರೂರತೆಯಿಂದ ಅವರ ಮೇಲೆ ದಾಳಿ ಮಾಡಿದ್ದು ತೀವ್ರ ಖಂಡನೀಯ. ಈ ಉಗ್ರರಿಗೆ ಸರಿಯಾದಂಥ ಈ ಶಿಕ್ಷೆಯನ್ನು ವಿಧಿಸುವಂಥ ಕೇಂದ್ರ ಸರ್ಕಾರದ ಮೇಲಿದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ರಕ್ಷಣಾ ಸಚಿವರು, ಗೃಹ ಮಂತ್ರಿಯವರು ಈ ಉಗ್ರವಾದಿಗಳಿಗೆ ಸರಿಯಾದಂಥ ಹೆಡೆಮುರಿ ಕಟ್ಟುವಂಥ ಕೆಲಸ ಮಾಡಬೇಕು. ಇವತ್ತು ಹಿಂದೂವರ ಮೇಲೆ ಆಗಲಿ, ಮುಸ್ಲಿಮರ ಮೇಲೆ ಆಗಲಿ, ನಮ್ಮ ಮಾನವೀಯತೆ ನಮ್ಮ ದೇಶದ ಮೇಲೆ ಆಗತಕ್ಕಂಥ ಇದು ಒಂದು ಹೇಯ ಕೃತ್ಯ. ಈ ಹೇಯ ಕೃತ್ಯ ನಮ್ಮ ದೇಶದವರಾಗಿ ನಾವು ಖಂಡನೆ ಮಾಡುತ್ತೇವೆ. ಮತ್ತು ಈ ನೀಚ ಬುದ್ಧಿ ಪಾಕಿಸ್ತಾನದವರು ಈ ರೀತಿ ನಮ್ಮ ದೇಶದ ಮೇಲೆ ದಾಳಿ ಮಾಡುವಂಥದ್ದು ನಿಲ್ಲಿಸಬೇಕು. ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಭಾಳಷ್ಟು ಬಲಿಷ್ಠವಾಗಿದೆ. ಇನ್ನಷ್ಟು ಕೂಡ ಬಲಿಷ್ಠ ಮಾಡಿ ಇವರನ್ನು ಹೆಡಮುರಿ ಕಟ್ಟುವಂಥ ಕೆಲಸ ಕೇಂದ್ರ ಸರ್ಕಾರದಿಂದ ಆಗಬೇಕು. ಮತ್ತು ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರದ ಒಂದು ಇಂಚು ಜಾಗೆಯನ್ನು ಕೂಡ ನಾವೆಂದೂ ಕೊಡಲಿಕ್ಕೆ ಬಿಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದನ್ನು ಸಹಿಸೋದಿಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರದ ಮೇಲೆ ನಮ್ಮ ಒಂದು ಆಗ್ರಹ ಮತ್ತು ಮನವಿ, ಇವರನ್ನು ಹೆಡೆಮುರಿ ಕಟ್ಟುವಂಥ ಕೆಲಸ ಆದಷ್ಟು ಬೇಗನೆ ಕೇಂದ್ರ ಸರ್ಕಾರ ಮಾಡಬೇಕೆಂದು ನಾನು ಉಗ್ರವಾಗಿ ಖಂಡಿಸುತ್ತೇನೆ.